ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ಹಾಕಿರುವುದನ್ನು ತಪ್ಪದೇ ತಾವು ನೋಡಬಹುದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಚಾನಲ್ ಮೂಲಕ ತಮಗೆ ಹಾಕಿರುವ ವರದಿಯ ನೋಟಿಫಿಕೇಷನ್ ಮಾಡಿ ಎಚ್ಚರಿಸುವ ಮೂಲಕ ತಾವು ಅದನ್ನು ಗಮನಿಸ್ಬೋದು ಅಂಥೇಳಿ ಈ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ವರದಿಯನ್ನು ಆದಷ್ಟು ಎಲ್ಲ ವಿಶೇಷಚೇತನರಿಗೆ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ಇನ್ನೂ ಅನೇಕ ಪರಿಚಯಸ್ಥ ವಿಶೇಷಚೇತನರಿಗೆ ಸಹಿತ ಇದನ್ನು ಶೇರ್ ಮಾಡೋದ್ರ ಮೂಲಕ ಅವರಿಗೆ ಸಹಾಯ ಮಾಡ್ಬೇಕಂತ ಕೇಳಿಕೊಂಡು ಈ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಶೇಷಚೇತನರಿಗೆ ಬರ್ತಕ್ಕಂಥ ಬಹುಮುಖ್ಯವಾದ ಯೋಜನೆ ಅಂತಂದರೆ ಅವರಿಗೆ ತಿಂಗಳಿಗೆ ಬರ್ತಕ್ಕಂಥ ಮಾಶಾಸನ ಯೋಜನೆ. ಈ ಮಾಶಾಸನ ಯೋಜನೆ ಅರ್ಜಿ ಹಾಕುವುದರ ಬಗ್ಗೆ ಸುಮಾರು ದಿನಗಳಿಂದ ನಮ್ಮ ಚಾನಲ್ನಲ್ಲಿ ವರದಿ ಪ್ರಸಾರ ಮಾಡದೇ ಇರೋದರಿಂದ ಇವತ್ತು ನಾವು ಈ ಒಂದು ವರದಿ ಪ್ರಸಾರ ಮಾಡಿ, ಇದು ಸಹಿತ ತಮಗೆಲ್ಲ ಪರಿಚಯ ಇದ್ದಂಥ ವಿಷಯನೇ ಆದರೂ ಸಹಿತ ಕೆಲವು ವಿಶೇಷಚೇತನರಿಗೆ, ನಮ್ಮ ವೀಕ್ಷಕರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತಕ್ಕಂಥ ವಿಚಾರ ಬಂದಾಗ ನಾವು ಇದನ್ನು ತಮಗೆ ಪ್ರಸಾರ ಮಾಡಿ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ಅಂಗವಿಕಲ ಪಿಂಚಣಿ ಯೋಜನೆ ಅಂತಕ್ಕಂಥ ಮಾಶಾಸನ ಯೋಜನೆ ಬಗ್ಗೆ ಈಗ ನಾವು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಈ ಯೋಜನೆ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಈ ಯೋಜನೆ ಯಾವುದೇ ಒಂದು ಮಗುವಿಗೆ ಮಿನಿಮಮ್ ಅಂದರೆ ಕನಿಷ್ಠ 5 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿಗೆ ವಯಸ್ಸಿನ ಅಂಗವಿಕಲರಿಗೆ ಈ ಒಂದು ಯೋಜನೆಗೆ ಅರ್ಹತೆಯನ್ನು ಪಡೆದಿರ್ತಾರೆ. ಮತ್ತು ಇದು ಅಂಗವಿಕಲತೆ, ದೈಹಿಕ ಅಂಗವಿಕಲತೆಯ ಮತ್ತು ಇನ್ನು 2-3 ಅಂದ್ರೆ ಅಂಧರಿಗೆ ಮತ್ತು ಬುದ್ಧಿಮಾಂದ್ಯರು ಮತ್ತು ಮಾನಸಿಕ ಅಸ್ವಸ್ಥ ಮಕ್ಕಳಿಗೆ ಇದು ಅನ್ವಯವಾಗುವುದಿಲ್ಲ. ಅವರಿಗೆ ಹೆಚ್ಚುವರಿ ಮಾಶಾಸನ ಬರ್ತಕ್ಕಂಥ ಯೋಜನೆ ಇದೆ. ಅವರಿಗೆ ಹೆಚ್ಚಿಗೆ ಬರ್ತಕ್ಕಂಥ ವಿಚಾರ ಸರ್ಕಾರ ಆದೇಶ ಮಾಡಿದೆ, ಅದನ್ನು ಮುಂದೆ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಅಂಗವಿಕಲತೆಯಲ್ಲಿ 40% ಅಂದರೆ 74%ದವರೆಗೆ ಇರ್ತಕ್ಕಂಥ ಮಾಶಾಸನ ತಮಗೆಲ್ಲ ಗೊತ್ತಿದ್ದ ಹಾಗೆ 800 ಮಾಶಾಸನ ಬರ್ತಾಯಿದೆ. ಇನ್ನು 75ಕ್ಕಿಂತ ಮೇಲ್ಪಟ್ಟು ಅಂದರೆ 100%ದವರೆಗೆ ಅಂಗವಿಕಲತೆ ಇತ್ತು ಅಂತಂದರೆ ಅಂಥ ಒಂದು ವಿಶೇಷಚೇತನರಿಗೆ 1400 ರೂಪಾಯಿ ಮಾಶಾಸನ ಈಗಾಗಲೇ ರಾಜ್ಯ ಸರ್ಕಾರದಿಂದ ಬರ್ತಾಯಿದೆ. ಆದರೆ ಇತ್ತೀಚಲಾಗಿ ರಾಜ್ಯ ಸರ್ಕಾರ ಒಂದು ಆದೇಶ ಹೊರಡಿಸಿರುವ ಪ್ರಕಾರ 75ಕ್ಕಿಂತ ಹೆಚ್ಚಿಗೆ ಒಂದು ಪ್ರಮಾಣ, ಅಂಗವಿಕಲದ ಪ್ರಮಾಣ ಇದ್ದರೆ ಅದು ಯಾವ್ಯಾವ ಯಾರಿಗೆ ಅಂತಂದರೆ ಮಾನಸಿಕ ಅಸ್ವಸ್ಥ ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ ಮತ್ತು ಮಲ್ಟಿಪಲ್ ಡಿಸಾರ್ಡರ್ ಮಕ್ಕಳಿಗೆ, ಈ ಥರ ಒಂದು 3-4 ವಿಶೇಷ ಚೇತನ ಮಕ್ಕಳಿಗೆ, ಆ ಥರದ ವಿಶೇಷ ಚೇತನ ಮಕ್ಕಳಿಗೆ ಈ ಒಂದು ಮಾಶಾಸನ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಆ ಮಾಶಾಸನ ಏನು ಎಷ್ಟಂದರೆ 2000 ರೂಪಾಯಿ. ಈ ಒಂದು ವಿಶೇಷ ಚೇತನ ಮಕ್ಕಳು ಮಾಶಾಸನದಲ್ಲಿ ಅವರು ಹೆಚ್ಚುವರಿಯಾಗಿ ಪಡಿತಕ್ಕಂಥ ಹೊಸ ಯೋಜನೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಹಾಗಾಗಿ ಈ ಒಂದು ಯೋಜನೆಗೆ ಅಂದರೆ 2000 ಪಡಿತಕ್ಕಂಥ ಮಾಶಾಸನಕ್ಕೆ ಅರ್ಜಿ ಹಾಕುವಂಥ ವಿಶೇಷ ಚೇತನ ಯಾರಂದರೆ ಬುದ್ಧಿಮಾಂದ್ಯರು, ಮಾನಸಿಕ ಅಸ್ವಸ್ಥರು ಮತ್ತು ಈ ಒಂದು ಮಲ್ಟಿಪಲ್ ಡಿಸಾರ್ಡರ್, ಈ ಥರ ಒಂದು 4 ಥರ ವಿಶೇಷ ಚೇತನ ಮಕ್ಕಳು ಅದರಲ್ಲಿ ಬರ್ತಾರೆ. ಆ ಒಂದು ವಿಶೇಷ ಚೇತನ ಮಕ್ಕಳು ಈ ಒಂದು ಅರ್ಜಿ ಹಾಕ್ಬೋದು ಅಂತ ಹೇಳಿ, ಈ ಅರ್ಜಿ ಸಲ್ಲಿಸುವುದು ಹೇಗೆ ಅಂತಕ್ಕಂಥ, ಎಲ್ಲಿ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ನೋಡೋದಾದರೆ, ಪ್ರತಿಯೊಂದು ತಾಲೂಕಿನಲ್ಲಿ ತಾಲೂಕಾ ನಾಡು ಕಚೇರಿ, ಹೋಬಳಿ ಮಟ್ಟದಲ್ಲಿ ಒಂದು ನಾಡು ಕಚೇರಿ ಅಂತೇಳಿ ಇಲಾಖೆ, ಕಂದಾಯ ಇಲಾಖೆ ಆ ನಾಡು ಕಚೇರಿ ಇರ್ತಾವೆ. ಆ ನಾಡು ಕಚೇರಿಯಲ್ಲಿ ತಾವು ಅರ್ಜಿಗಳನ್ನು ಸಲ್ಲಿಸ್ಬೋದು. ಮತ್ತು ಇನ್ನು ತಾಲೂಕಾ ಕಚೇರಿ ಸಹಿತ ಇರ್ತಾವೆ. ತಾಲೂಕಾ ಕಚೇರಿಗಳಲ್ಲೂ ಸಹಿತ ತಾವು ಅರ್ಜಿಗಳನ್ನು ಸಲ್ಲಿಸ್ಬೋದು. ತಾಲೂಕಾ ಕಚೇರಿಗೆ ಮತ್ತು ನಾಡು ಕಚೇರಿಗೆ ಹೋಗಲು ಆಗದೇ ಇದ್ದಂಥ ವಿಶೇಷಚೇತನರು ತಮ್ಮ ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಒನ್ ಕೇಂದ್ರ ಆನ್ಲೈನ್ ಸೆಂಟ್ರ್ಗಳು ಇರ್ತವೆ. ಆ ಒಂದು ಆನ್ಲೈನ್ ಸೆಂಟ್ರಲ್ಲಿ ತಾವು ಅರ್ಜಿ ಹಾಕ್ಬೋದು ಅಂತ ಹೇಳಿ ಈ ಥರ ಒಂದು ಮೂರು ಕೇಂದ್ರಗಳಲ್ಲಿ ಅವಕಾಶ ಇದೆ. ಅದಕ್ಕಾಗಿ ತಾವು ತಮಗೆ ಅನುಕೂಲ ಆಗ್ತಕ್ಕಂಥ ಕಚೇರಿಗಳಿಗೆ, ನಾಡು ಕಚೇರಿ ಆಗಲಿ ಅಥವಾ ತಾಲೂಕು ಕಚೇರಿ ಆಗಲಿ ಅಥವಾ ಒಂದು ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಗ್ರಾಮ ಒನ್ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸ್ಬೋದು ಅಂತಕ್ಕಂಥ ವಿಚಾರ ನೋಡೋದಾದರೆ, ಅಗತ್ಯ ದಾಖಲಾತಿಗಳು ತಮ್ಮ ಹತ್ರ ಇಟ್ಕೊಳ್ಬೇಕು. ಏನೇನು ಅಂತಂದರೆ ಆಧಾರ್ ಕಾರ್ಡ್, ಮೊಟ್ಟ ಮೊದಲನೇದಾಗಿ ಆಧಾರ್ ಕಾರ್ಡು, ಅದಾದಮೇಲೆ UDID card ಅಂದರೆ ಮೆಡಿಕಲ್ ಸರ್ಟಿಫಿಕೇಟ್. ಇದು UDID card ಮೊದಲು ಮೆಡಿಕಲ್ ಪುಸ್ತಕಗಳಿದ್ದು ಅದು ಈಗಾಗಲೇ ರದ್ದುಪಡಿಸಲಾಗಿದೆ. ಕಡ್ಡಾಯವಾಗಿ UDID card ಹೊಂದಿರಬೇಕು ಮತ್ತು UDID card ಜೊತೆಗೆ UDID certificate ಬರ್ತದೆ, ಅದು ತಮ್ಮಲ್ಲಿ ಇಟ್ಕೋಬೇಕು. ಜೊತೆಗೆ BPL card ಹೊಂದಿರಬೇಕು ಮತ್ತು ವಾಸಸ್ಥಳ ಪ್ರಮಾಣ ಪತ್ರ, ಇದು ತಹಶೀಲ್ ಕಚೇರಿಯಿಂದ ಪಡೆದಂಥ ವಾಸಸ್ಥಳ ಪ್ರಮಾಣ ಪತ್ರ ಮತ್ತು ಇತ್ತೀಚಿನ ಭಾವಚಿತ್ರ, 3 ಭಾವಚಿತ್ರಗಳ ಫೋಟೋಗಳನ್ನು ತಾವು ತಮ್ಮ ಹತ್ರ ಇಟ್ಕೋಬೇಕು. ಇಟ್ಕೊಂಡು ಈಗಾಗಲೇ ಹೇಳಿದಂತೆ ನಾಡ ಕಚೇರಿಗಾಗಲಿ ಅಥವಾ ತಾಲೂಕು ಕಚೇರಿಗಳಿಗಾಗಲಿ ಅಥವಾ ನಿಮ್ಮ ಗ್ರಾಮ ಒನ್ ಕೇಂದ್ರಕ್ಕೆ ಭೇಟಿ ನೀಡಿ ಈ ಒಂದು ಅರ್ಜಿಗಳನ್ನು ಸಲ್ಲಿಸ್ಬೋದು. ಆನ್ಲೈನಲ್ಲಿ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಸಂಬಂಧಿಸಿದ ಅಧಿಕಾರಿಗಳಿಗೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದ ಮೇಲೆ ಅದನ್ನು ತಮ್ಮ ಹತ್ರ ಇಟ್ಕೋಬೇಕು. ಮುಂದೆ ಅದನ್ನು ಪರಿಶೀಲನೆ ಮಾಡಲು ಕಂದಾಯ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಅದು ಪರಿಶೀಲನೆ ಮಾಡಿ ಅಲ್ಲಿ ಸೂಕ್ತವಾದ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಮತ್ತು ಅವೆಲ್ಲ ಅರ್ಹತೆ ಇದ್ದರೆ ಅವರು ಪರಿಶೀಲನೆ ಮಾಡತಕ್ಕಂಥ ಪರಿಶೀಲನಾ ವರದಿಯನ್ನು ಅಲ್ಲಿ ಕಾಲಮಲ್ಲಿ ಈಗಾಗಲೇ ಅರ್ಜಿ ಏನು ಹಾಕಿರ್ತೀರಿ, ಅದರಲ್ಲಿ ಅರ್ಜಿ ಕಾಲಮ್ ಅವ್ರಿಗೆ ಕೊಟ್ಟಿರ್ತಾರೆ. ಅಲ್ಲಿ ಪರಿಶೀಲನಾ ವರದಿಯನ್ನು ಸಲ್ಲಿಸಿದ ಮೇಲೆ, ಅದಾದ ಮೇಲೆ ನಿಮಗೆ ಆ ಮಾಶಾಸನ ಆದೇಶವನ್ನು ಮಂಜೂರಾಗ್ತದೆ, ಆದೇಶ ಪ್ರತಿಯನ್ನು ಮಂಜೂರಾಗ್ತದೆ. ಈ ಒಂದು ಆನ್ಲೈನಲ್ಲಿ ಹಾಕುವಾಗ ತಾವು ಬ್ಯಾಂಕ್ ಪಾಸ್ಬುಕ್ಕು ಸಹಿತ ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕು. ಯಾಕಂತಂದರೆ ಅಲ್ಲಿ ಬ್ಯಾಂಕ್ ಪಾಸ್ಬುಕ್, ಬ್ಯಾಂಕಿನ ಬಗ್ಗೆ ಅಕೌಂಟ್ ಖಾತೆ ಹೊಂದಿರುವ ಬಗ್ಗೆ ಮಾಹಿತಿ ಏನಾದರೂ ಕೇಳಿದ ಸಂದರ್ಭದಲ್ಲಿ ಅಲ್ಲಿ ತಾವು ಬ್ಯಾಂಕ್ ಖಾತೆಯನ್ನು ಸಹಿತ ಅಲ್ಲಿ ತೆಗೆದುಕೊಂಡು ಹೋಗಬೇಕು. ಎಲ್ಲ ಪ್ರಕ್ರಿಯೆ ಆದ ಮೇಲೆ, ಅರ್ಜಿ ಪರಿಶೀಲನೆ ಆದ ಮೇಲೆ ತಮಗೆ ಮಾಶಾಸನ ಮಂಜೂರಾತಿ ಆದೇಶ ಅದನ್ನು ತಮಗೆ ಬರ್ತದೆ. ಆ ಮಾಶಾಸನ ಮಂಜೂರಾತಿ ಆದೇಶ ಬಂದಾದ ಮೇಲೆ ತಾವು ಅದಕ್ಕೆ ಸಂಬಂಧಪಟ್ಟಂಥ ಈಗಾಗಲೇ ಏನು ದಾಖಲಾತಿಗಳು ಸಲ್ಲಿಸಿರ್ತೀರಿ, ಅವೆಲ್ಲ ದಾಖಲಾತಿಗಳು ಮತ್ತು ಮಾಶಾಸನ ಮಂಜೂರಾದಂಥ ಮಾಶಾಸನ ಆದೇಶ ಪ್ರತಿ ಮತ್ತು ಬ್ಯಾಂಕ್ ಪಾಸ್ಬುಕ್ ಪ್ರತಿಯನ್ನು ಜೆರಾಕ್ಸ್ ಮಾಡಿ ಸಂಬಂಧಪಟ್ಟ ತಹಶೀಲ್ ಆಫೀಸ್ಗೆ ಹೋಗಿ ಕೊಟ್ಟಾಗ ಅದು ಖಜಾನೆ ಇಲಾಖೆಯಿಂದ ತಮಗೆ ತಮ್ಮ ಖಾತೆಗೆ ಸಂದಾಯ ಆಗ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಈ ಒಂದು ಮಾಹಿತಿ ಈಗಾಗಲೇ ರಾಜ್ಯದ ವಿಶೇಷಚೇತನರಿಗೆ ಇದರ ಬಗ್ಗೆ ಮಾಹಿತಿ ಇರ್ಬೋದು. ಆದರೂ ಸಹಿತ ನಮ್ಮ ಚಾನಲ್ನಲ್ಲಿ ತಮಗೆ ಒಂದು ತಿಳಿಸುವಂಥ ಪ್ರಯತ್ನ ಮಾಡ್ಬೇಕಂತೇಳಿ ಸುಮಾರು ದಿನಗಳಿಂದ ಈ ಒಂದು ವರದಿ ನಾವು ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತು ಈ ವರದಿ ತಮಗೆ ಹಂಚ್ಕೋತಾ ಇದ್ದೀವಿ. ಇನ್ನು ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದಿದ್ದರೆ ಸ್ಥಳೀಯ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿರ್ತಾರೆ ಮತ್ತು ನಗರ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿರ್ತಾರೆ. ಅಂದರೆ VRW ಗ್ರಾಮ ಪಂಚಾಯಿತಿಯಲ್ಲಿ, URW ನಗರ ಪ್ರದೇಶದಲ್ಲಿ. ಇವರಿಗಿಂತ ಹೆಚ್ಚುವರಿಯಾಗಿ MRW ಅಂತ ಇರ್ತಾರೆ, ಮಲ್ಟಿಪಲ್ ರಿಹಾಬಿಲಿಟೇಷನ್ ವರ್ಕರ್ ಅಂತೇಳಿ, ಅಂದ್ರೆ ತಾಲೂಕು ವಿವಿಧ ಉದ್ದೇಶ ಪುನರ್ವಸತಿ ಕಾರ್ಯಕರ್ತರು ಅಂತಿರ್ತಾರೆ, ಅವರನ್ನು ಸಂಪರ್ಕಿಸ್ಬೋದು. ಹೀಗೆ ಈ ಎಲ್ಲ ಪ್ರಕ್ರಿಯೆ ಆದಮೇಲೆ ತಮಗೆ ಮಾಶಾಸನ ತಮ್ಮ ಖಾತೆಗೆ ಜಮಾ ಆಗುವಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಈ ಒಂದು ಮಾಹಿತಿಯನ್ನು ಪಡೆದು ತಾವು ಇನ್ನೂ ವಿಶೇಷಚೇತನರಿಗೆ ಶೇರ್ ಮಾಡೋದ್ರ ಮೂಲಕ ಹೆಚ್ಚು ಹೆಚ್ಚು ಜನರಿಗೆ ಈ ಒಂದು ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸ ಆಗಬೇಕಂತೇಳಿ ಈ ಒಂದು ವರದಿ ತಮಗೆ ಹಂಚ್ಕೋತಾ ಇದ್ದೀವಿ. ಅದಕ್ಕಾಗಿ ಇದರ ಸದುಪಯೋಗ ತಮಗೆಲ್ಲ ಆಗಲಿ ಮತ್ತು ಹೆಚ್ಚಿಗೆ ಮಾಹಿತಿ ಬೇಕಾದರೆ ಈ ಮೊದಲು ತಿಳಿಸಿದ ಹಾಗೆ ಅವರೆಲ್ಲ ಕಾರ್ಯಕರ್ತರನ್ನು ಸಂಪರ್ಕಿಸಿ ಹೆಚ್ಚುವರಿ ಮಾಹಿತಿಯನ್ನು ಪಡೆದು ಅರ್ಜಿ ಸಲ್ಲಿಸುವಂಥ ಕೆಲಸ ಆಗಲಿ ಅಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.